ಹೌದು, ಕುಸುಗಲ್ ರಸ್ತೆ ದುರ್ಗಾ ಕಾಲೋನಿಯಲ್ಲಿರುವ ಹುಬ್ಬಳ್ಳಿಯ ಗ್ರೋಯಿಂಗ್ ಬಡ್ಸ್ English medium school ಶಿಕ್ಷಣ ಕ್ಷೇತ್ರದಲ್ಲಿ ತನ್ನದೇ ಆದ ಛಾಪು ಮೂಡಿಸುವ ಮೂಲಕ ಎಲ್ಲ ಪೋಷಕರಿಗೆ ಹಾಗೂ ಮಕ್ಕಳಿಗೆ ಅತ್ಯುತ್ತಮ ಶಾಲೆಯಾಗಿ ಪರಿಣಮಿಸಿದೆ. ಇಲ್ಲಿ ಹೋಮ್ ನರ್ಸರಿಯಿಂದ ಆರನೇ ತರಗತಿವರೆಗೆ ಗ್ರೋಯಿಂಗ್ ಬರ್ಡ್ ಸ್ಕೂಲ್ ಹೊಂದಿದೆ. ಇನ್ನು ಇದು ಖಾಸಗಿ ಶಾಲೆ ಆದರೂ ಸಹ ಬಡವರು, ಶ್ರಮಿಕರು ಹಾಗೂ ಗ್ರಾಮೀಣ ಪ್ರದೇಶದ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರದೆಂಬ ಉದ್ದೇಶದಿಂದ ಗ್ರೋಯಿಂಗ್ ಬರ್ಡ್ಸ್ ಶಾಲೆಯ ಚೇರ್ಮನ್, ದುರ್ಗಾ ಡೆವಲಪರ್ಸ್ ಮುಖ್ಯಸ್ಥರಾದ ಹನುಮಂತಪ್ಪ ಬಿ ಮ್ಯಾಗೇರಿ ಅವರು ಶಿಕ್ಷಣ ಸಂಸ್ಥೆ ಕಟ್ಟಿ ಎಲ್ಲರಿಂದಲೂ ಸೈ ಎನಿಸಿಕೊಂಡಿದ್ದಾರೆ. ಮುತ್ತಮ್ಮ ಎಜುಕೇಷನಲ್ ಆ್ಯಂಡ್ ಚಾರಿಟೇಬಲ್ ಟ್ರಸ್ಟ್ ಮೂಲಕ 2016ರಲ್ಲಿ ಗ್ರೋಯಿಂಗ್ ಬರ್ಡ್ಸ್ ಶಾಲೆಯನ್ನು ನಿರ್ಮಾಣ ಮಾಡಿದ್ದಾರೆ. ಈಗ ಈ ಶಾಲೆಯಲ್ಲಿ ನೂರಾರು ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಈ ಶಿಕ್ಷಣ ಸಂಸ್ಥೆ ಎರಡು ಬ್ರಾಂಚ್ಗಳನ್ನು ಹೊಂದಿದ್ದು, ಹುಬ್ಬಳ್ಳಿಯ ಕುಸುಗಲ್ ರೋಡ್ ಮಹಾದುರ್ಗ ಕಾಲೋನಿಯಲ್ಲಿ ಉತ್ತಮವಾದ ಬಿಲ್ಡಿಂಗ್ ಅನ್ನು ಹೊಂದಿದ್ದು, ಎರಡು ಫ್ಲೋರ್ ಶಾಲೆಯನ್ನು ನಿರ್ಮಾಣ ಮಾಡಿದ್ದಾರೆ. ಅದೇ ರೀತಿ ಹುಬ್ಬಳ್ಳಿ ಶಾಂತಿನಗರ ನಬಿ ಕಾಲೋನಿಯಲ್ಲಿ ಶಾಲೆಗಳನ್ನು ಹೊಂದಿದ್ದು, ಅತ್ಯಾಧುನಿಕ ಸಲಕರಣೆ ಸೌಲಭ್ಯಗಳೊಂದಿಗೆ ನುರಿತ ಸಿಬ್ಬಂದಿ ಹಾಗೂ ಸಮರ್ಪಕ ಆಡಳಿತ ಮಂಡಳಿಯಿಂದಾಗಿ ಈ ಶಿಕ್ಷಣ ಸಂಸ್ಥೆ ಶಿಕ್ಷಣ ಹುಬ್ಬಳ್ಳಿಯಲ್ಲಿ ಮಹತ್ವದ ಮೈಲಿಗಲ್ಲನ್ನು ಹುಟ್ಟಿಹಾಕಿದ್ದು, ಈಗ ಪೋಷಕರು ತಮ್ಮ ಮಕ್ಕಳು ಇಲ್ಲಿ ಕಲಿತು ಉತ್ತಮ ಸಾಧನೆ ಮಾಡುತ್ತಿದ್ದಾರೆ ಎಂದು ಶಾಲೆಯ ಬಗ್ಗೆ ಮೆಚ್ಚುಗೆ ಮಾತುಗಳನ್ನು ಆಡಿದ್ದಾರೆ. ಇನ್ನು ಈ ಶಾಲೆಯಲ್ಲಿ ಸದ್ಯ ಈಗ ಸಮ್ಮರ್ ಕ್ಯಾಂಪ್ ಸಹ ನಡೆಯುತ್ತಿದ್ದು, ಮಕ್ಕಳಿಗೆ ಕಲಿಕೆಯ ಜೊತೆಗೆ ಆಟ ಹಾಗೂ ಯೋಗದ ತರಬೇತಿ ನೀಡುತ್ತಿದ್ದಾರೆ. ಕೊಠಡಿಯಲ್ಲಿ ಕ್ಯಾರಂ, ಚೆಸ್, ಬಾಸ್ಕೆಟ್ ಬಾಲ್ ಸೇರಿದಂತೆ ಸ್ವಿಮ್ಮಿಂಗ್ ಪೂಲ್ ಸಹ ಇದ್ದು, ಮಕ್ಕಳಿಗೆ ಆಟ ಆಡಲು ಬಿಡುತ್ತಿದ್ದಾರೆ. ಇನ್ನು ಇಲ್ಲಿ ನಿಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿಸಬೇಕು ಅಂದರೆ ನೀವು ತಡ ಮಾಡದೆ ಹುಬ್ಬಳ್ಳಿ ಗ್ರೋಯಿಂಗ್ ಬಡ್ಸ್ ಸ್ಕೂಲ್ ಮ್ಯಾನೇಜ್ಮೆಂಟ್ team ಭೇಟಿಯಾಗಿ ಹಾಗೂ ಈ ನಂಬರ್ 7795099953ಗೆ ಕರೆ ಮಾಡಿ ಮಾಹಿತಿಯನ್ನು ಪಡೆಯಿರಿ. ಒಟ್ನಲ್ಲಿ ಸಂಸ್ಥೆಯ ಮುಖ್ಯಸ್ಥ ಹನುಮಂತಪ್ಪ ಮ್ಯಾಗೇರಿ ಅವರು ಮಾಡುತ್ತಿರುವ ಶಿಕ್ಷಣದ ಸೇವೆಯನ್ನು ಹುಬ್ಬಳ್ಳಿ, ಧಾರವಾಡ ಸೇರಿದಂತೆ ಇತರ ಜಿಲ್ಲೆಯ ಜನರು ಮೆಚ್ಚುಗೆ ವ್ಯಕ್ತಪಡಿಸಿ ಈಗ ತಮ್ಮ ಮಕ್ಕಳನ್ನು ಇಲ್ಲಿ ಕಲಿಸಲು ಉತ್ಸಾಹ ತೋರಿಸಿದ್ದಾರೆ.
Everyone, welcome to Growing Buds English Medium School, building a better world with literacy. I welcome you all to the school. So school was started in the year 2016 by our beloved president Hanumantappa Mageri sir. He had a vision towards the school and the children. He wanted all the children to get a better education in minimal with charges. So I'm confused.
ಹೊಸ್ಮನಿ ಅಂತ. ನನ್ನ ಮಗಳು LKGಯಿಂದ ಇವಾಗ UKG ಆಗಿದ್ದಾಳೆ. ನನ್ನ ಮಗಳಿಗೆ ಏನೂ ಬರ್ತಾ ಇರಲಿಲ್ಲ. ಇಲ್ಲಿ ಬಂದಾಗಿಂದ ಎಲ್ಲ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದ್ದಾಳೆ, ಚೆನ್ನಾಗಿ ಓದ್ತಾ ಇದ್ದಾಳೆ, ಬರ್ತಾ ಇದ್ದಾಳೆ, ಇಂಗ್ಲೀಷಲ್ಲಿ ಮಾತಾಡ್ತಾ ಇದ್ದಾಳೆ. ಟೀಚರ್ಸ್ ಎಲ್ಲ ಎಂಕರೇಜ್ ಮಾಡಿ ಅವ್ಳಿಗೆ ಹೇಳ್ಕೊಡ್ತಾ ಇದ್ದಾರೆ. ಟೀಚರ್ಸ್ ಆಗಲಿ, ಪ್ರಿನ್ಸಿಪಲ್ಸ್ ಆಗಲಿ, ಆಟದಲ್ಲಾಗಲಿ, ಯಾವುದೇ ಆಗಲಿ, ಅವ್ಳಿಗೇನು ಬರ್ತಾ ಇರಲಿಲ್ಲ, ತುಂಬ ಹಿಂದೆ ಇದ್ದಳು. ಅವಳನ್ನು ಮುಂದೆ ತಂದು ಎಲ್ಲ ಇದು ಎಂಕರೇಜ್ ಮಾಡ್ತಾ ಇದ್ದಾರೆ ಪ್ರಿನ್ಸಿಪಾಲ್ ಮೇಡಮ್ ಅವರು, ಟೀಚರ್ಸ್ ಅವರು. ಎಲ್ಲ ಚೆನ್ನಾಗಿದೆ, ಸ್ಟಡಿನೂ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಸ್ಕೂಲು ಚೆನ್ನಾಗಿದೆ. ಇಲ್ಲಿ ನಾವು ಹಾಕಿದಾಗಿಂದ ನನ್ನ ಮಗಳು ಎಷ್ಟೋ ಇಂಪ್ರೂವ್ಮೆಂಟ್ ಆಗಿದ್ದಾಳೆ ಅಂತ ನಾನು ಹೇಳ್ತೀನಿ.
ಈಗೆಲ್ಲ ಸರಿಯಾಗಿ.
ಎಲ್ಲ ಓದ್ತಾಳೆ ಸರ್, ಇಂಗ್ಲೀಷ್ನಲ್ಲಿ ಮಾತಾಡ್ತಾಳೆ, ತಾನೇ ಎಲ್ಲ ರೈಮ್ಸು ಎಲ್ಲ ತಾನೇ ಎಲ್ಲ ಬರೀತಾಳೆ.
ಹ್ಞೂ. ಏನು ಹೇಳ್ತೀರಿ ಸ್ಕೂಲ್ ಬಗ್ಗೆ?
ಸ್ಕೂಲವರು ಎಲ್ಲ ಸ್ಟಡಿ ಆಗಲಿ, ಆಟದ್ದಾಗಲಿ, ಎಲ್ಲದರಲ್ಲೂ ಸ್ಕೂಲ್ ಚೆನ್ನಾಗಿದೆ, ಬೆಟರ್ ಇದೆ.
ಮ್ಯಾನೇಜ್ಮೆಂಟ್ ಟೀಮಿಗೆ ಏನು ಹೇಳ್ತೀರಿ?
ಮ್ಯಾನೇಜ್ಮೆಂಟಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಹ್ಞೂ.
ನನ್ನ ಮಗಳನ್ನ ಹಿಂದೆ ಇದ್ದವಳನ್ನ ಮುಂದೆ ತಂದು ಎಲ್ಲ ಎಂಕರೇಜ್ ಮಾಡಿದ್ದಕ್ಕೆ ಎಲ್ಲ ಆಲ್ ಟೀಚರ್ಸ್ಗೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು ಮೇಡಮ್?
ನೇತ್ರಾ ಹೊಸ್ಮನಿ.
ಸುಂದರ್ ಅಂತ.
ಹ್ಞೂ.
ನನ್ನ ಮಕ್ಕಳು ಒಬ್ಬನು LKG ಹೋಗ್ತಾನೆ, ಇನ್ನಿಬ್ಬರು ಥರ್ಡ್ ಸ್ಟ್ಯಾಂಡರ್ಡ್ ಹೋಗ್ತಾರೆ.
ಹ್ಞೂ.
ಸ್ಕೂಲು ಚೆನ್ನಾಗಿದೆ, ಒಳ್ಳೆ ಇಲ್ಲಿ ಎಜುಕೇಷನು ಚೆನ್ನಾಗಿದೆ.
ಹ್ಞೂ. ಹ್ಞೂ.
ಆಲ್ ಟೀಚರ್ಸ್ is good. ಎಲ್ಲನೂ ಸರಿಯಾಗಿ ಏನೋ ಪ್ರತಿಯೊಂದು ವಿಷಯನೂ ಬರ್ಲಿದ್ದಿಲ್ಲ ಅಂದ್ರೆ ಹೇಳ್ಕೊಡ್ತಾರೆ, ಎಂಕರೇಜ್ ಮಾಡ್ತಾರೆ.
ಹ್ಞೂ.
ಆಟದಲ್ಲಾಗಲಿ, ಸ್ಪೋರ್ಟ್ಸು, ಪ್ರತಿಯೊಂದು ಓದೋದ್ರಲ್ಲಾಗಲಿ ಎಲ್ಲದರಲ್ಲೂ ಚೆನ್ನಾಗಿ ಹೇಳ್ಕೊಡ್ತಾರೆ. ಮತ್ತು ಇಡೀ ಸೊಸೈಟಿನೂ, ಗ್ರೋವಿಂಗ್ ಬಡ್ಸ್ ಅನ್ನೋ ಸೊಸೈಟಿನೂ ಚೆನ್ನಾಗಿದೆ. ನಮ್ಮ ಮಕ್ಕಳಿಗೆ ಮುಂದೆ ಹೆಲ್ಪನ್ನು ಮಾಡಿದೆ, ಪ್ರತಿಯೊಂದೂ ಹೆಲ್ಪ್ ಮಾಡ್ತಾ ಮಾಡ್ತಾ ಬಂದಿದ್ದಾರೆ.
ಹ್ಞೂ.
ನನ್ನ ಮಗ ಈಗ ತರ್ಡ್ ಸ್ಟ್ಯಾಂಡರ್ಡ್ ಹೋಗೋನು ಸೆಕೆಂಡ್ ರ್ಯಾಂಕ್ ಬಂದಿದ್ದಾನೆ.
ಹ್ಞೂ. ಹ್ಞೂ.
LKG ಹೋಗೋನು ಫಸ್ಟ್ ರ್ಯಾಂಕ್ ಬಂದವನೆ.
ಹ್ಞೂ. ಏನು ಅನಿಸುತ್ತೆ ಸ್ಕೂಲ್ ಬಗ್ಗೆ?
ಸ್ಕೂಲ್ ಬಗ್ಗೆ ಏನಿಲ್ಲ, ಸ್ಕೂಲ್ ಬಗ್ಗೆ ಎಲ್ಲ ಚೆನ್ನಾಗಿದೆ ಅಣ್ಣ.
ಹ್ಞೂ.
ಎಲ್ಲರೂ ಟೀಚರ್ ಎಂಕರೇಜ್ ಮಾಡ್ತಾರೆ ನನ್ನ ಮಕ್ಕಳಿಗೆ.
ಹ್ಞೂ.
ಬರಲಿಲ್ಲ ಅಂದರೂ ಹೇಳ್ಕೊಡ್ತಾರೆ, ಇದನ್ನು ಮಾಡು ಇದನ್ನು ಮಾಡು ಅಂತ. ಇದು ಬರ್ಲಿದ್ದನು ಏನಂದೂ ಪ್ರತಿಯೊಂದೂ ರೀಡಿಂಗ್ ಆಗಲಿ, ಓದೋದಾಗಲಿ ಎಲ್ಲನೂ ಕರೆಕ್ಟಾಗಿ ಹೇಳ್ಕೊಡ್ತಾರೆ. ಪ್ರಿನ್ಸಿಪಾಲ್ ಆಗಲಿ ಯಾವುದೋ ಒಂದು ವಿಷಯ ಆದರೂ ಪೇರೆಂಟ್ಸಿಗೆ ತಿಳಿಸ್ತಾರೆ, ಇಂಥದನ್ನು ನೀವು ಕಲಿಸ್ರಿ, ನಿಮ್ಮ ಕಡೆ ಆಗಲಿಲ್ಲ ಅಂದ್ರೆ ನಾವು ಹೇಳ್ಕೊಡ್ತೀವಿ ಅಂತ ಎಲ್ಲನೂ ಕೇರ್ಫುಲ್ಲಾಗಿ ತೊಗೋತಾರೆ.
ಈ ಸಮ್ಮರ್ ಕ್ಯಾಂಪ್ ನಡೀತಾ ಇದೆ.
ಸಮ್ಮರ್ ಕ್ಯಾಂಪ್ ಚೆನ್ನಾಗಿ ಮೂಡಿ ಬರತೈತ್ರಿ, ಪ್ರತಿ ವರ್ಷವೂ ಬರ್ತಾ ಇರ್ತೈತಿ.
ಹ್ಞೂ. ಹ್ಞೂ.
ಇಲ್ಲಿ ಕ್ಲಾಸ್ ಅಂದ್ರೆ ನರ್ಸರಿಯಿಂದ ಸೆವೆಂತ್ ಸ್ಟ್ಯಾಂಡರ್ಡ್ವರ್ಗೂ ಇದೆ.
ಹ್ಞೂ.
ಎಲ್ಲರೂ ಎಲ್ಲ ಮಕ್ಕಳು ಸರಿಯಾಗಿ ಬರ್ತಾರೆ. ಡೈಲಿ ಒಂದೊಂದು ವ್ಯಾನ್ ಇದೆ. ಎಲ್ಲನೂ ಪ್ರತಿಯೊಬ್ಬರು ಮಕ್ಕಳಿಗೂ ಎಂಕರೇಜಿಂಗ್ ಮಾಡ್ಕೊತ ಟೀಚರ್ ಸಪೋರ್ಟಿವ್ ಮಾಡ್ತಾರೆ.
ಇದು ವಾಹನ ವ್ಯವಸ್ಥೆನೂ ಐತೇನು ರೀ?
ಹಾಂ, ವ್ಯಾನ್ ಇದೆ, ವ್ಯಾನ್ ಇದೆ.
ಹಾಂ.
ಒಂದು 2ರಿಂದ 3-4 ವ್ಯಾನ್ ಅದಾವೆ.
ಹ್ಞೂ.
ಪ್ರತಿಯೊಂದೂ ಬರ್ತಾರೆ, ಮನೆ ಮನೆಗೆ ಬಂದು ಸ್ಕೂಲ್ ಮಕ್ಕಳನ್ನ ಕರ್ಕೊಂಡು ಹೋಗ್ತಾರೆ.
ಇಲ್ಲಿ ಮಕ್ಕಳನ್ನ ಅಡ್ಮಿಷನ್ ಮಾಡಿಸ್ಬೋದಾ?
ಹಾಂ, ನಮ್ಮ ಮಕ್ಕಳನ್ನ ಅಡ್ಮಿಷನ್ ಮಾಡಿದ್ದೀವಿ, ನೆಕ್ಸ್ಟನ್ನು ಮಾಡ್ತೀವಿ.
ಹ್ಞೂ. ಹ್ಞೂ.
ನೀವು ಯಾರು ನಿಮ್ಗೆ ಗೊತ್ತಿದ್ದವರಾಗಲಿ, ಪರಿಚಯ ಇರಲಿ, ಏನೋ ಒಬ್ಬರು ಕೆಲವೊಬ್ರು ಇಲ್ಲಿ ಬಂದು ಅಡ್ಮಿಷನ್ ಮಾಡಿದರೆ ಇನ್ನೂ ಬೆಟರ್ ಅಂತ ಅನಿಸುತ್ತೆ.
ನಿಮ್ಮ ಹೆಸರು?
ಭಾರತಿ ಸ್ಕೂಲ್.